ಸಮರ್ಪಯಾಮಿ. ಹಿರಣ್ಯರೂಪಮಕ್ಷಃ ಹಿರಣ್ಯಪಾತ್ರೆ ಹಿರಣ್ಯತೃಣೇನ ಪಾತ್ರೆ. ಓಂ ಸುವರ್ಣದಕ್ಷಿಣಂ ಸಮರ್ಪಯಾಮಿ. ಓಂ ಅಪರಾಜಾರುದ್ರಸ್ಯ ರುದ್ರಗಾರುದ್ರಾಗುತ್ಯ ಅಜನಾಕೃತಸ್ಯ ಅಗ್ನಿಪರಾಧವಿಸೃಜ ಮಣತ್ರಪೃಥ್ವೀನ ಸಮರ್ಪಯಾಮಿ. ಓಂ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟಫಲಸಿದ್ಧೇ ರಕ್ಷಣಂ ಪರಮೇಶ ಪ್ರಸೀದ ಗಣನಾಯಕ ಪರಮೇಶ್ವರಃ ಸರ್ವತೋ ಸಾಧನೋಪಾಯ ಸರ್ವೇಶ್ವರದಾಯಕ ಮಮ ಪತ್ರಿಕಾರಕುಲಚಂದ್ರಾದೇ ನಮಃ. ಓಂ ಶ್ರೀ ವಿಘ್ನೇಶ್ವರ ಪ್ರದಕ್ಷಿಣಂ ನಮಸ್ಕಾರಂ ಸಮರ್ಪಯಾಮಿ. ಹರ ಓಂ ಸಿದ್ಧಬಸವೇಶ್ವರ ಪ್ರದಕ್ಷಿಣಂ ನಮಸ್ಕಾರಂ ಸಮರ್ಪಯಾಮಿ. ಓಂ ಶ್ರೀ ಕಾಲಕಾಲೇಶ್ವರ ಪ್ರದಕ್ಷಿಣಂ ನಮಸ್ಕಾರಂ ಸಮರ್ಪಯಾಮಿ. ಓಂ ಡಾಕ್ಟರ್ ಕೊಟ್ಟೂರ ಬಸವೇಶ್ವರ ಪ್ರದಕ್ಷಿಣಂ ನಮಸ್ಕಾರಂ ಸಮರ್ಪಯಾಮಿ. ಓಂ ಜಗದ್ಗುರು ಪಂಚಾಚಾರ್ಯ ಪ್ರದಕ್ಷಿಣಂ ನಮಸ್ಕಾರಂ ಸಮರ್ಪಯಾಮಿ. ಓಂ ಜಗಜ್ಯೋತಿ ಬಸವೇಶ್ವರ ಪ್ರದಕ್ಷಿಣಂ ನಮಸ್ಕಾರಂ ಸಮರ್ಪಯಾಮಿ. ಹರ ಓಂ ರಾಜಾಧಿರಾಜಾಯ ನಮಃ ಕುರ್ಮೇ ಕಾಮಕಾಮೇಶ್ವರ ವೈಶ್ರವಣ ದದಾತೆ ಕುಬೇರಾಯ ವೈಶ್ರವಣಾಯ ಮಹಾರಾಜೇ ನಮಃ. ಹರ ಓಂ ಯಜ್ಞೇನ ಯಜ್ಞಮಯಜಂತ ದೇವಾಃ ಮಾನಿ ಧರ್ಮಾಣ್ಯ ಪ್ರಮಾಣ್ಯಃ ತೇಹ ನಾಕಂ ಮಯಮಾನಃ ಅತತ್ರ ಯತ್ರ ಪೂರ್ವೇ ತೇ ಸಾಧ್ಯಾಃ ಸन्ति ದೇವಾಃ ವಾಗರ್ತಾಯ ಸಂಪೃಕ್ತೌ ವಾಗರ್ತಾಯ ಜಗದಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ಮಾಂಬದೇ ನಮಃ ಪಾರ್ವತೀಶ್ವರ ಮಹಾದೇವ. ಶ್ರೀ ಸಿದ್ಧಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಕಾಲಕಾಲೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಕೊಟ್ಟೂರ ಬಸವೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜೈ ಮಂಗಲಂ, ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಇನ್ನೊಂದು ಐತ್ರಿ ಅದು.
ಗಣ್ಯರು ಗಣ್ಯರು ಬರ್ರಿ. ನೀವು ಕುರ್ಚಿ ಬಿಟ್ಟು ಸ್ವಲ್ಪ ಹಿಂದಕ್ಕೆ ಸರಿ. ಅಂದ್ರೆ ಅವರಲ್ಲೇ ಮಾಡ್ತಾರೆ.
ಹಿಂದಕ್ಕೆ ಸರಿಸಿವ್ರಿ ಹಂಗ.
ಈಗ ಈ ಕಡೆ ಲಕ್ಷ್ಯ ಕೊಡ್ರಿ, ಇಬ್ಬರು ಲಕ್ಷ್ಯ ಕೊಡ್ರಿ. ಈಗ ಮಾಡ್ತಕ್ಕಂಥ ಪೂಜೆ ದೇವಾನುದೇವತೆಗಳಿಗೆ ಪೂಜೆ ಮಾಡಿ. ದೇವಾನುದೇವತೆಗಳಿಗೆ ಪೂಜೆ ಮಾಡಿದ್ದು ಏನಪ್ಪಾ ಅಂದ್ರ ನಿಮ್ಮ ಒಂದು ದಾಂಪತ್ಯ ಜೀವನಕ್ಕ, ನಿಮ್ಮ ಮನೆತನಕ್ಕ ಎಲ್ಲಾ ರೀತಿಯಿಂದ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ದೇವಾನುದೇವತೆಗಳಿಗೆ ಪೂಜೆ ಮಾಡ್ತೀವಿ. ಈ ಸದ್ಯ ಬರ್ತಕ್ಕಂಥ ಪೂಜೆ ಯಾವ್ದಪ್ಪ ಅಂದ್ರ ಕನ್ಯಾದಾನ. ಕನ್ಯಾದಾನ ಇದರ ಅರ್ಥ ಏನಪ್ಪಾ ಅಂದ್ರ, ಭೂಮಂಡಲದೊಳಗ ಭೂಮಿದಾನ, ಗೋದಾನ, ವಿದ್ಯಾದಾನ, ಅನ್ನದಾನ, ಹಲವಾರು ದಾನಗಳದಾವ. ಅದೇ ತರನಾಗಿ ಇದು ಕನ್ಯಾದಾನ. ಕನ್ಯಾದಾನ ಅಂತ ಹೇಳ್ತಾರೆ. ಕನ್ಯಾದಾನ ಅಂತಂದ್ರೆ ಏನಪ್ಪಾ ಅಂದ್ರ ಶ್ರೇಷ್ಠವಾದ ದಾನ. ಕನ್ಯಾದಾನ ಅಂತಂದ್ರ ಕನ್ಯಾದಾನ ಮಾಡೋರು ಹೆಣ್ಣರು, ದಾನ ತಗೊಳ್ಳೋರು ಯಾರು? ಗಣ್ಯರು. ಇಲ್ಲೇ ದಾನ ತಗೊಳ್ಳೋರು ಸಣ್ಣರು, ಕನ್ಯಾದಾನ ಕೊಡೋರು ದೊಡ್ಡವರು. ಯಾಕೆ ದೊಡ್ಡವರಪ್ಪ ಅಂತಂದ್ರ 20 ವರ್ಷ ಗಂಟೆ ಅವ್ರ ವಿದ್ಯಾಭ್ಯಾಸ ಕೊಟ್ಟು ಅವ್ರಿಗೆ ಅಡಿಗೆ ಮಾಡಕ್ ಕಲಿಸಿ ಎಲ್ಲ ಜ್ಞಾನ ನೀಡಿ ಯಾವುದೇ ತರದ ಎಲ್ಲಾ ರೀತಿಯಿಂದ ನಿಮ್ಮ ಮನೆತನಕ್ಕೆ ಒಳ್ಳೇದು ನಡ್ಕೊಂಡು ಹೋಗ್ಲಿ ಅಂತ ತಿಳ್ಕೊಂಡು ಆಕೆಗೆ ಜ್ಞಾನಾಮೃತವನ್ನ ತಂದೆ ತಾಯಿಯಾದರು ನೀಡಿರ್ತಾರೆ, ಹೌದಲ್ಲ? ನೀಡಿರ್ತಾರೆ. ಅದಕ್ಕಾಗಿ ಕನ್ಯಾದಾನ ಅಂತ ಕರೀತಾರೆ. ಅವ್ರಿಗೆ ಆ ಹೆಣ್ಮಗಳಿಗೆ ಯಾವುದೇ ತರದ ಒಂದು ಕಣ್ಣೀರು, ಒಂದು ಹನಿ ನೀರು ಬರ್ಲಾರ್ದಂಗ ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದು ಇವತ್ತಿಂದ. ಯಾಕಪ್ಪ ಅಂದ್ರ ಬಂಧು ಬಳಗ, ಅಣ್ಣ ತಮ್ಮ, ಆಸ್ತಿ ಅಂತಸ್ತು ಎಲ್ಲವನ್ನು ಬಿಟ್ಟು ನನ್ನ ಗಂಡನೇ ಶ್ರೇಷ್ಠ, ಗಂಡನೇ ದೇವರು ಅಂತ ಹೇಳಿ ಪ್ರತಿಯೊಬ್ಬ ಹೆಣ್ಮಕ್ಳಾರು ಗಂಡ ಮನೆಗೆ ಹೋಗ್ಬೇಕಾರ ಬಂದಿರ್ತಾರ. ಅದೇ ತರನಾಗಿ ಇವರೊಬ್ರು ಅವ್ರಿಗೆ ಯಾವುದೇ ತರಹದ ಕಷ್ಟಗಳು ಬರ್ಲಾರ್ದಂಗ ನೋಡ್ಕೊಂಡು ಹೋಗ್ತೀನ್ರಿ ಗುರುಗಳ, ಇವತ್ತು ಜಗದ್ಗುರು ಪಂಚಾಚಾರ್ಯ ಸಾಕ್ಷಿಯಾಗಿ ನಾನು ನೋಡ್ಕೊಂಡು ಹೋಗ್ತೀನ್ರಿ ಅಂತ ತಿಳ್ಕೊಂಡು ಕನ್ಯಾದಾನವನ್ನ ಮಾಡಿಸ್ತೀವಿ. ತಿಳಿತು? ಮುಂದೆ ಬಂದಾಗ ಅವ್ರು ಹೇಳ್ತೀವಿ. ಬರ್ರಿ. ಅದು ಇಲ್ಲೇ ಅಲ್ಲ, ಇಲ್ಲೇ ಗುರುಗಳಿಗೆ ದಕ್ಷಿಣ ಇಡ ಅಂತ ಹೇಳಿದ್ದೆ 501 ರೂಪಾಯಿ. ನಾವು ಮರೆತು ಬಿಟ್ಟಿವಿ ಹಿಂದಾಗಡೆ, ಮತ್ತೆ ಹಂಗ ಆತಾಗೂ ಲಕ್ಷ್ಯ ಇರುತ್ತೆ ನಮ್ದು.
ಹಾ, ರೊಕ್ಕದ ಕಡೆ ಲಕ್ಷ್ಯ ಜಾಸ್ತಿ ಇರುತ್ತೆ ಅಜ್ಜಾರಿಗೆ. ಮೊದ್ಲಾಗ ಇಡ್ರಿ, ಆಯಾರ ಮಾಡ್ರಿ ಮೊದ್ಲಾಗ ಅಜ್ಜಾರಿಗೆ.
ಮದುವೆ ಒಳಗೆ ಇರ್ತೀವಲ್ಲ,
ರೊಕ್ಕದ ಕಡೆ ಆಯಾರ.
ಅಲ್ಲ, ಅವ್ರು ಇಟ್ಟಾರ. ಇಟ್ಟಾರ. ಹೆಚ್ಚಿಗೆ ಇಟ್ಟರು ಇಡ್ಬೋದು, ನಾವು ಕೇಳಿದ 501.
ಹಾ.
ನೀವು ಹೆಚ್ಚಿಗೆ ಇಟ್ಟರು ಅಂದ್ರೆ ನಡೀತೈತಿ.
502 ಇಡ್ರಿ, 502 ಇಡ್ರಿ.
ಸರಿ, ಮೊದಲು 501 ರೂಪಾಯಿ ತರ್ರಿ. 500 ನೋಡಿ ಇಟ್ರು ಕೊಡ್ಬೇಕಿಲ್ಲ ಅಂದ್ರೆ ಎಲ್ಲ ಕಡೆ. ಏನು? ಇವ್ರ ಬರ್ರಿ, ಮ್ಯಾಲೆ 1 ರೂಪಾಯಿ ಕೊಡ್ರಿ. 1 ರೂಪಾಯಿ ಇಲ್ಲಿ ನಡೀತೈತೆ ತೋರಿ. ತಾಳಿಗೆ ರೆಡಿ ಮಾಡಿ ಇಟ್ಕೊಡ್ರಿ. ಅದ ಹಿಂದಾಗಡೆ ದಕ್ಷಿಣ ಕೊಡ್ಬೇಕಾಗತ್ತ, ಕನ್ಯಾದಾನದ ದಕ್ಷಿಣ ಕೊಡ್ಬೇಕಾಗತ್ತೆ. ನೀವು ಇರ್ಬೇಕಾಗ ದಕ್ಷಿಣ ಕೊಡೋದಿರುತ್ತೆ.
ಒಟ್ಟು ಮುಗಿದು ಮದುವೆ ಮುಗಿದ್ರೊಳಗೆ ಒಂದು 5,000 ರೂಪಾಯಿ ದಕ್ಷಿಣದೊಳಗೆ ಬಂದಿರ್ಬೇಕು.
ಸಾಧ್ಯವಾದ್ರೆ ಅಕ್ಕರೆ ಒಂದ್ ಕಡೆ
ನೋಡ್ರಿ.
ನಿಮ್ಗೆ ಮ್ಯಾಲೆ ಹತ್ತಕ್ಕೆ ಅನುಕೂಲ ಆದ್ರೆ ಹತ್ತಿರ. ಅಲ್ಲ, ನೀರು ಹಾಕ್ಬೇಕಲ್ಲ. ಚಲೋ ನೀಟನ್ನು ಕೊಟ್ರಿ. ಒಂದ್ ಕಡೆ ಮೂರು, ಒಂದ್ ಕಡೆ ಎರಡು, ನಾಲ್ಕು.
ಇಲ್ಲ, ಯಾರು ಇಲ್ಲ ಇಲ್ಲಿ.
ವೇದ ನಾಮಾಪಿ ವೇದಾಯ ದೇವಾತ್ಮನೆ ಆಚಮನಂ ಕಲ್ಪಯಾಮೀಶನ್ ಉತ್ತರಾಂ ಹೇತುವೇನ ಆಚಮನಂ ಸಮರ್ಪಯಾಮಿ. ಸರ್ವಕಾರ್ಯಾಹೀನಾಯ ಪರಿಪೂರ್ಣ ಸುಖಾತ್ಮನೆ ಮಧುಪರ್ಕಂ ಸಮರ್ಪಯಾಮಿ. ಪರಮಾನಂದೋ ನಮಗ್ಮಾನ್ ಶಮೋತೋ ಸಾಂಗೋಪಾಂಗ ಆನಂದ ಕಲ್ಪಯಾಮಿ ಪ್ರಸೀದ ಮೇ ಆನಂದ ಸಮರ್ಪಯಾಮಿ. ಹರ ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇನ ಭವತ್ಮಮ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ. ಜ್ಯೇಷ್ಠ.
ಶ್ರೇಷ್ಠಾಯ ನಮಃ, ನಮಃ ಶ್ರೇಷ್ಠಾಯ ನಮಃ. ಅಘೋರೋಭ್ಯೋ ಘೋರ ಘೋರಾತರಭ್ಯ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ್ಯಾಂ ಸರ್ವವಿದ್ಯಾನಾಮಿಮೇ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಅಸ್ತು ಸದಾ ಶಿವಂ ಮೇ. ಓಂ ಪಂಚಬ್ರಹ್ಮ ಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮ್ಯಹಂ. ಹರ ಓಂ. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಯೋಪಾಂ ಪುಷ್ಪವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಓಂ ಪುಷ್ಪಂ ಸಮರ್ಪಯಾಮ್ಯಹಂ. ಓಂ ಪುಷ್ಪಂ ಸಮರ್ಪಯಾಮ್ಯಹಂ. ಓಂ ದುರ್ವಾದಿದಂ. ನೀರಾಕಿ ಪೂಜೆ ಮಾಡಿ. ಫಸ್ಟ್ ನೀರು, ಹಾಲು, ಮೊಸರು, ಆಮೇಲೆ.
ಏ, ಟಬಿ ಹಾಕ್ರಿ, ಟಬಿಗೆ.
ಟಪಿಗೆ ಊಸು ಖಾಲಿ ಮಾಡ್ಯಾರ ನೋಡು ಅವ್ರು. ಯಾರಿಗೆ ಒಂದು ಟಪಿಗಿಲ್ಲ.
ಟಬಿ ಕೊಡ್ರಿ.
ಒಂದು ಟಪಿಗಿಲ್ಲ ಅಂತಂದ್ರೆ ಇರ್ತಾವ, ತರ್ಲಾರ್ದ ನಿಮಗೆ.
ಏ, ಬೀಗ್ರ ಬೀಗ್ರ ತೊಗೊಂಡಿರ್ತಾರ್ರಿ ಮಂತೇಶಣ್ಣ.
ಹರ ಓಂ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವಸ್ವ ಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈಶಾನ್ಯಾಂ ಸರ್ವವಿದ್ಯಾನಾಂ ಹೇ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿ ಅಸ್ತು ಸದಾ. ಓಂ ಪಂಚ ಮಂತ್ರೇಣ ಶುದ್ಧೋದಕೇನ ಸ್ನಾಪಯಾಮ್ಯಹಂ. ಹರ ಓಂ. ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಓಂ ಭಸ್ಮಂ ಪರಿಕಲ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಪಾಂ ಕರಿಷ್ಯೆ ಈಶ್ವರಜ್ಞ ಭೂತಾಮಿತಾಂ. ಓಂ ಗಂಧದ್ವಾರಾಂ ಯಾಜಯಾಮಿ. ಓಂ ಕುಂಕುಮಾರ್ಚನಂ ಸಮರ್ಪಯಾಮಿ. ಓಂ ಅಕ್ಷತಾಂ ಸಮರ್ಪಯಾಮಿ. ಓಂ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಯೋಪಾಂ ಪುಷ್ಪವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಓಂ ಪುಷ್ಪಂ ಸಮರ್ಪಯಾಮಿ. ಕರ್ಪೂರ ಹಚ್ಚಿ ಬೆಳಗಿಸು. ಓಂ ದುರ್ವಾತೀತಂ ಧೂಪಮಾಗ್ರಾಪಯಾಮಿ. ಓಂ ಧೂಪಂ ದರ್ಶಯಾಮಿ. ಓಂ ಕುಮಾರಪತಿರಾಮರಾಮ ರುದ್ರಪತೆ ನಮಃ. ರುದ್ರ ಓಂ ದೀಪಂ ದರ್ಶಯಾಮಿ. ಓಂ ದೀಪಂ ದರ್ಶಯಾಮಿ. ಓಂ ಪ್ರಕಟ ಪಾಪನಾಶಾಯ ಪ್ರಕಟ ಫಲಸಿದ್ಧೆ ಪ್ರದಕ್ಷಿಣಂ ಪರಮೇಶ ಪ್ರಸೀದ ಗಣನಾಯಕ ಪರಮೇಶ್ವರಃ ಸರ್ವತೋ ಸಾಧನೋಪಾಯ ಸರ್ವೇಶ್ವರ ಪದಾಯ ನಮ ಪತ್ರಿಕಾರ ಫಲಚಂದ್ರಾಯ ನಮಃ. ಇತಿ ಪೂಜಾಂ ಸಮರ್ಪ ಕನ್ಯಾದಾನಂ ಪೂಜಾಂ ಸಮರ್ಪಯಾಮಿ. ಸ್ವಾದರಮಾವಾದ ಸೀರೆ ತಂದು ಕೊಟ್ರೆ ಒಳ್ಳೇದು. ಇಲ್ಲಿ ರೆಡಿ ಇಟ್ಕೊಳ್ರಿ. ಸ್ವಾದರ ಮಾವನ ಸೀರೆ ಅಲ್ಲ, ಇಲ್ಲಿ ರೆಡಿ ಇಟ್ಕೊಳ್ರಿ. ಆಯ್ತು, ಒಳ್ಳೇದು. ಅಲ್ಲ ಅಲ್ಲ, ನಾವು ಹೇಳಿದ್ವಿ. ಕಾಯಿ ತೋರಿ ಎಂತ ಕಾಯಿ? ಹಾ, ಇವ್ರ ಕೈ ಕೊಡು. ಹಾ, ಹೆಣ್ಣರ ಕೈ ಕೊಡು. ಏ ತಮ್ಮ, ಇವ್ರ ಬರ್ರಿ ಅಲ್ಲಿ, ಇನ್ನ ಮುಗಿದಿಲ್ಲ, ಬರ್ರಿ.
ಪೇಮೆಂಟ್ ಆಗಿಲ್ವಾ ಅಲ್ಲಿ?
ಇನ್ನ ಇಲ್ಲಿ ಕನ್ಯಾದಾನ ದಕ್ಷಿಣ ಕೊಡ್ಬೇಕು ಬಾ ನೀ. ಯಾಕಂದ್ರೆ ಸ್ವಾಮಿಯಾರ ದಕ್ಷಿಣ ಭೋಜನ ಪ್ರಿಯ ಬ್ರಾಹ್ಮಣ, ದಕ್ಷಿಣ ಪ್ರಿಯ ಜಂಗಮ. ತೋ ನಾವು ಯಾವಾಗಲೂ ದಕ್ಷಿಣ. ಹಾ, ಹಿಂಗ್ ನಿಂದ್ರಿ. ಅಲ್ಲ, ನೀವಿಬ್ರು ಈ ಕಡೆ ನಿಂದ್ರಿ, ಈ ಕಡೆ. ನೀವು ಈಚೆ ಕಡೆ, ನೀವು ಈ ಕಡೆ.
ಗಣ್ಯರ ಬಲಕ್ಕ, ಹೆಣ್ಣರ ಎಡಕ್ ನಿಂದ್ರಿ.
ಎತ್ತಾಡಿ ನಿಂದ್ರಿ, ನಿಂದ್ರಿ, ಕರೆಕ್ಟ್ ಆಗಿ ನಿಂದ್ರಿ.
ಎರಡು ಹೊಡೆ ಇರ್ತಾರೆ.
ಅಟ್ಟ ಬರೋಬ್ಬರಿ ಇದ್ರಪ್ಪ. ನಾ ಹೇಳಿದ್ದೇನು ಹಿಂಗಿದ್ರ ಬದ್ರ ನಿಂದ್ರಿ ಫೋಟೋ. ಹಿಂಗ. ಹಾ ಹಾ, ಹೇಳಿದ್ದಂಗ. ಹಾ, ಇರ್ಲಿ ಕೊಡ್ರಿ. ಹೇಳಿ, ಇವತ್ತಿನ ದಿವಸ ಅವ್ರ ಕೈ ಕಾಯಿ ಕೊಡ್ರಿ. ನೀವೇನು ಹೇಳೋದಿಲ್ಲ, ನೀವು ತಗೊಳ್ಳೋದೈತೆ ಅಷ್ಟ. ತಗೊಳ್ಳೋದು ಇಲ್ಲಿ ನಮಗೆ ದಕ್ಷಿಣ ಕೊಡೋದು ಅಷ್ಟ, ಮತ್ತೇನಿಲ್ಲ. ಇರ್ಲಿ. ಹಾ, ರೆಡಿ ಮಾಡ್ಕೊರಿ.
ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ.
ಮುಂದಕ್ಕೆ.
ಓಕೆ, ಇಲ್ಲಿ ನೋಡಿ.
ಆ ಕಡೆ ನೋಡ್ರಿ. ಹಾ, ಆಯ್ತಾ? ಹಾ. ಈ ಕಡೆ ಅಲ್ಲಿ ನೋಡಿದ್ರಿಲ್ಲ, ಈಗ ಈ ಕಡೆ ನೋಡ್ರಿ. ಹಾ, ಕುಲದೇವರ ಸಾಕ್ಷಿಯಾಗಿ ಇವತ್ತಿನ ದಿವಸ ಶುಭ ದಿನದಂದು ಶುಭ ವೇಳೆಯಂದು ಶ್ರೀ ಬಸವನಗೌಡ ದ್ಯಾಮನಗೌಡರು ಸೈಕಿನ್ ಚಿಕ್ಕನರಗುಂದ ಇವರ ಸುಪುತ್ರಿಯಾದ ಚಿರಂಜೀವಿ ಕುಂಕುಮ ಸೌಭಾಗ್ಯ ಕಾಂಕ್ಷಿಣಿ ಎಂಬ ಕನ್ಯಾಮಣಿಯನ್ನು, ಲಾವಣ್ಯ ಎಂಬ ಕನ್ಯಾಮಣಿಯನ್ನು ಇವತ್ತಿನ ದಿವಸ ಕಾಶಪ್ಪ ಬಸಪ್ಪ ಮಾರನಬಸರಿ ಸೈಕಿನ್ ಸೂಡಿ ಇವರ ತೃತೀಯ ಸುಪುತ್ರನಾದ ಚಿರಂಜೀವಿ ಬಸವರಾಜ ಎಂಬ ವರಶ್ರೇಷ್ಠನಿಗೆ ಇವತ್ತಿನ ದಿವಸ ಸೂಡಿ ಗ್ರಾಮದ ಚಿಕ್ಕನರಗುಂದ ಗ್ರಾಮದ ಗುರು ಹಿರಿಯರ ಸಾಕ್ಷಿಯಾಗಿ, ಜಗದ್ಗುರು ಪಂಚಾಚಾರ್ಯ ಸಾಕ್ಷಿಯಾಗಿ, ಸಿದ್ಧ ಬಸವೇಶ್ವರ ಸಾಕ್ಷಿಯಾಗಿ, ಕಾಲಕಾಲೇಶ್ವರ ಸಾಕ್ಷಿಯಾಗಿ, ವಿಘ್ನೇಶ್ವರನ ಸಾಕ್ಷಿಯಾಗಿ, ಕೊಟ್ಟೂರ ಬಸವೇಶ್ವರನ ಸಾಕ್ಷಿಯಾಗಿ ಇವತ್ತಿನ ದಿವಸ ಕೊಟ್ಟಿರುತ್ತೇವೆ, ಕೊಟ್ಟಿರುತ್ತೇವೆ. ಇದು ಸತ್ಯ, ಇದು ಸತ್ಯ. ತೋರಿ, ಅವ್ರ ಕೈ ಕಾಯಿ ಕೊಡ್ರಿ. ನಾಲ್ಕು ಮಂದಿ ಹಿಡ್ಕೊಂಡು ಅಲ್ಲಿ. ನಾವು ಸ್ವೀಕರಿಸಿರುತ್ತೇವೆ ಅಂತ ಹೇಳಿ ಅಷ್ಟೇ. ಹಾ, ಆಯ್ತು. ಅದನ್ನ ಇಲ್ಲ.
ಈಗ ನಿಮ್ಮ ಮಾವರು ನಿಮ್ಮ ಅಕ್ಕಾಗ ಏನು ಹೇಳ್ಬೇಕಪ್ಪ ಅಂದ್ರೆ, ಮಗಳನ್ನ ಇವತ್ತು ದಾರಿಗೆ ಕೊಟ್ಟು, ಈಗ ಇವತ್ತಿನಿಂದ ನಮ್ಮ ಮಗಳ ಮ್ಯಾಗ ಯಾವ್ದು ಹಕ್ಕಿಲ್ಲ. ಆಮೇಲೆ ಏನಂತಂದ್ರೆ, ನೀ ನೀತಿವಂತನಾಗಿ ಇರ್ಬೇಕು. ನೀತಿವಂತನಾಗಿ ಹೇಳಿದ್ರೆ ಅವ್ರು ಹೇಳುವಂಥ ಹಕ್ಕು ಅವ್ರಿಗೆ. ಅದಕ್ಕೆ ನಾನು ನೀತಿವಂತನಾಗಿ ನಾನು ನನ್ನ ಪತ್ನಿಯನ್ನ ನಾ ಸಾಯ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಮುಟ್ಟಿ ನಮಸ್ಕಾರ ಮಾಡಬೇಕು. ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರಾತಿ. ಓಂ ಸಸ್ಯ ಓಂ ಸ್ವಸ್ತಿ, ಓಂ ಸ್ವಸ್ತಿ.